ಹಗ್ಗ ಹಾಕಿಲ್ಲ ಹುಲಿ ಕಟ್ಟಂಗೆ ನಾಯಿ ಹುಲಿ.
ಇದು ನಿಮ್ಮ ಮೇಲೆ ಐತೆ, ನಾನು ಕೊಡೋದಿಲ್ಲ, ಮನೆಗೆ ಹಾಲು ಬೆಳ್ಕೊತೀವಿ.
ಹಾಲೆಲ್ಲಿ ಬೆಳ್ದಿ ಮಮ್ಮಿ?
ಹಾಲು ಅರ್ಥ ಆಗೋದಿಲ್ಲ ನಮಗೆ.
ಅದಕ್ಕೆ ಪಾಠ ಓದ್ದಂಗೆ ಓದ್ತಾ ಇದೀನಿ.
ಓದ್ದಂಗೆ ಓದ್ಬಿಡ್ತಾ ಇದೀನಿ, ಏನು ಬೇಜಾರು ಮಾಡ್ಕೊಬೇಡಿ. ಇಂಥ ನೋಡ್ಕೊಂಡು ನೋಡಿ, ದನಗಳೆಲ್ಲ ಹಟ್ಕೊಂಡು. ಅಯ್ಯೋ, ನೀನು ಆಯ್ತಿಲ್ಲ ನಡಿಯೋ. ಭಾನುವಾರ ಹಸ್ಗಳೆಲ್ಲ ಮೈ ತೊಳಿಬೇಕು.
ಮಮ್ಮಿ, ಇನ್ನೊಂದು ಯಾಕೆ ಇಟ್ಕೊ ಬರ್ಲಿಲ್ಲ? ಇನ್ನೊಂದು ಯಾಕೆ ಇಟ್ಕೊ ಬರ್ಲಿಲ್ಲ?
ಇವತ್ತು ನಾಳೆ ಥರ ಆಗ್ತದೆ, ಅದಕ್ಕೆ ಇಟ್ಕೊ ಬರಲ್ಲ. ಮನೆ ಕೆಲಸ ಇತ್ತು, ಅದಕ್ಕೆ ಇಂಚ ಗುಂಡಿ. ಮನೆ ಕೆಲಸ ಇತ್ತು, ಊಟ ಮಾಡಿದೆ, ತಲೆ ಬಟ್ಟೆ, ದನಗಳಿಗೆಲ್ಲ ಮೇವು ಹಾಕ್ದೆ. ಇವಾಗ ಬಂದೆ, ದನ ಇಟ್ಕೊಂಡು ಕಟ್ಟಬೇಕು. ಶೂಟಿಂಗ್ ತೆಗಿಯೋರಿಗೆ ದುಡ್ಡು ಬರ್ತದೆ ಅಂತಾರೆ. ಅವ್ರಿಗೆ ಯಾವ ಕಷ್ಟ ಆಯ್ತು, ನಾವು ಇಷ್ಟಕ್ಕೇನೆ ಕಷ್ಟ ಅಂತೀವಿ. ನಮ್ಮ ದನ ಮೇಯ್ಸೋರ್ಗೆ ಎಷ್ಟು ಕಷ್ಟ. ಹಾಲು ಕರಿತೀವಿ ಅಂತಾರೆ, ದನಗಳಿಗೆ ಎಷ್ಟು ಕಷ್ಟ. ದನ ಮೇಯ್ಸೋರು ಹುಲ್ಲು ಹಾಕೋಕೆ, ಅವು ನೀರು ಕುಡಿಸ್ಬೇಕು, ತಿಂಡಿ ತಿನ್ನಿಸ್ಬೇಕು, ಇವೆಲ್ಲ ಇಟ್ಕೋಬೇಕು. ಹೆಂಗೆ ಎಳಿತಾ ಇದ್ದಾವು. ರೈತನ ಕಷ್ಟ ಅಂದ್ರೆ ಏನು, ಗೌರ್ಮೆಂಟ್ ಸುಲಭ ಅಂತ ತಿಳ್ಕೊಬಿಟ್ಟವ್ರೆ. ಅವು ಅನ್ನ ತಿನ್ನುವಕ್ಕೆ ಇಂಚಾರೆ ಕಲ್ಲು. ಅಯ್ಯೋ, ನಿನ್ನ ಆಯ್ತಿಲ್ಲ ನಡಿಯೋ.
ಇವ್ರು ತಗೊಂಬಂದು ಕಟ್ಟಾಕ್ತಾರೆ ಇಲ್ಲಿ.
ಇಟ್ಕೊಳ್ಳ.
ಏ, ಕಟ್ಟಕಲ್ಲ. ಅವಳ ಹೆಸರು ಲಕ್ಷ್ಮಿ.
ತಗೊಬಂದು ಕಟ್ಟಾಕ್ತೆ. ಕಟ್ಟಾಕ್ಬಿಟ್ಟು ಈಗ ಬೇರೆ ಕೆಲಸ ಮಾಡಬೇಕು. ದನಗಳಿಗೆಲ್ಲ ಮೇವು ಕೂದಾಕ್ಬೇಕು ಇನ್ನೊಂದು ಸಾರಿ. ಹೈ ಹೈ, ಇನ್ನೊಂದಪ್ಪ ಮೇವೆಲ್ಲ ಕೂದಾಕ್ಬೇಕು.
ಹುಲಿಯಾರು ಕೂದಾಕಿದಾರು?
ಈಗ ಇನ್ನೊಂದು ಸ್ವಲ್ಪ ಕೂದಾಕಿ ಮೇಯಿಸಿ ಕಟ್ಕೋಬೇಕು. ಭಾನುವಾರ ಹಸ್ಗಳಿಗೆಲ್ಲ ಮೈ ತೊಳಿಬೇಕು. ಇವಾಗ ಹೋಗಿ ಬೇರೆ ಕೆಲ್ಸಕ್ಕೆ ಹೋಯ್ತಾ ಇದ್ದೀನಿ. ನೀರು ಕಟ್ಟಬೇಕು, ನೀರು ತಿರ್ಗಬೇಕು ಸೀಮೆ ಹುಲ್ಗೆ. ಸೀಮೆ ಹುಲ್ಲು ನೀರು ತಿರ್ಗ್ಬಿಟ್ಟು ನೋಡ್ಬಿಟ್ಟು ಎಲ್ಲ ನೋಡ್ತೀನಿ. ಏನೇನು ಕೊತ್ತಂಬರಿ ಚೆಲ್ಲಿದ್ದೀನಿ, ಅದಕ್ಕೆ ನೋಡಬೇಕು.
ಎಲ್ಲಿ ಚೆಲ್ಲಿದ್ಯಾ?
ಅಲ್ಲಿ ಚೆಲ್ಲಿದ್ದೀನಿ.
ಅಮ್ಮ, ಏನೇನು ಇಟ್ಟಿದ್ಯಾ ನೀನು?
ಇಲ್ಲಿ ಇಂಬಿ ಮಳೆ, ಇಂಬಿ ಸೊಸಿ ನೆಟ್ಟಿದೆ. ನೀರು ತಿರ್ದೆ ಎಲ್ಲ ಕಟ್ಟೆ ಕಟ್ಟಿ ಇವಕ್ಕೆಲ್ಲ. ಏನು ನೋಡಿ, ಮೂರು ದಾಸವಾಳ ಗಿಡ ನೆಟ್ಟೆ, ಮೂರು ಗಣಲ್ ಗಿಡ ನೆಟ್ಟೆ.
ನಿಂದು ಸೊಪ್ಪು ಒಂದು ಗಿಡ ತೋರಿಸ್ಬಾ. ಏನು ಸೊಪ್ಪು ಮಮ್ಮಿ ಇದು?
ನೋಡಿ, ಕೊತ್ತಂಬರಿ ಸೊಪ್ಪು ಚೆಲ್ಲಿದ್ದೀನಿ. ಒಂದಷ್ಟು ಮನೆಗೆ ಆಗುವಂಗೆ ಚೆಲ್ಕೊಂಡಿದ್ದೀನಿ. ಅಲ್ಲ, ಸೊಪ್ಪಿಗೆ ಚೆಲ್ಲಿದ್ದೀನಿ.
ಇದೇನು ಕೊತ್ತಂಬರಿ ಸೊಪ್ಪು?
ಸೊಪ್ಪಿಗೆ ಹಾಕೊಂಡಿದ್ದೀನಿ ಮನೆಗೆ ಆಗೋಷ್ಟು. ಇವಾಗ ಇದು ಕೊತ್ತಂಬರಿ ಚೆಲ್ಕೊಂಡಿದ್ದೀನಿ ಮನೆಗೆ ಆಗೋಷ್ಟು. ಆಮೇಲೆ ಹುಳ್ಳಿ ಗಿಡ ಹಾಕಿನಿ, ಹೂವು ನೆಟ್ಟಿದ್ದೀನಿ ಇವೆಲ್ಲ.
ಇದೇನು ಸೊಪ್ಪು? ಇದೇನು ಸೊಪ್ಪು?
ದಂಟು ಸೊಪ್ಪು, ಒಂದ್ ಸ್ವಲ್ಪ ದಂಟು ಸೊಪ್ಪು ಹಾಕಿದ್ದೀನಿ.
ಇದು?
ಅದು ದಂಟೆ.
ಎಲ್ಲ ಏನೇನು ಬೇಕು ನೀನೇ ಬಿಡ್ಕೊಂಡ್ಯಾ? ನಿಜ?
ಹಸಿ ದಂಟೆ ಹಾಕಿದ್ದೀನಿ ಇವಕ್ಕೆಲ್ಲ ಹೇಳನೆ.
ಹೇಳು.
ಹುಳ್ಳಿ ಬೀಜ ನೆಟ್ಟಿದ್ದೀನಿ. ಹುಳ್ಳಿ ಬೀಜನ ಇವಕ್ಕೆ ದಾರ ಕಟ್ಟಿ ಹಬ್ಬಿಸ್ಬೇಕು ಈ ಗಿಡಗಳಿಗೆ. ಈಗ ಯಾರೇ ಹಾಕಿ ನೆಟ್ಟಿದ್ದೀನಿ ಇವೆಲ್ಲನೂ. ಆಮೇಲೆ ಒಂಚೂರು ದಂಟು ಹಾಕಿದ್ದೀನಿ, ಸಬ್ಸಿಗೆ, ಕೊತ್ತಂಬರಿ, ಹೂವಿನ ಗಿಡ.
ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಬಂದದ್ದು.
ಹಾಂ.
ಕೊತ್ತಂಬರಿ ಸೊಪ್ಪು.
ಆಮೇಲೆ ಒಂದು ಚೀಪಿ ಸೊಸೆ ನೆಟ್ಟಿದ್ದೀನಿ.
ಇದೇ ಹೊಸ್ದಾಗಿ ನೆಟ್ಟಿರೋದು ಇವಾಗ, ಇದೇ ಹೊಸ.
ಹಾಂ, ಏನೇನು ಒಂದು ಚೀಪಿ ಸೊಸೆ ನೆಟ್ಟಿದ್ದೀನಿ. ಒಳ್ಳೆ ಚೀಪಿ ಚೀಪಿ ಗಿಡ ಇದು. ಒಂದು ಸ್ವಲ್ಪ ಪುದೀನ ನೆಟ್ಟಿದ್ದೀನಿ ಮನೆಗೆ ಆಗುವಷ್ಟು. ಈಗ ಬೆಳೀತಾ ಇದೆ ಸೊಸಿ, ಸಣ್ಣ ಸೊಸಿ. ನೋಡಿ, ನುಗ್ಗೆ ಗಿಡ, ಒಂದು ನಾಲ್ಕು ನುಗ್ಗೆ ಗಿಡ ನೆಟ್ಟಿದ್ದೀನಿ. ಒಂದು ನಾಲ್ಕು ನುಗ್ಗೆ ಗಿಡ ನೆಟ್ಟಿದ್ದೀನಿ, ಚಿಗುರ್ತಾವೆ. ಅದ ಇದು ಕೀರೆ ನೆಡೋಕ್ಕೆ, ಕೀರೆ ಚೆಲ್ಲಕ್ಕೆ ಅಂದ್ಬಿಟ್ಟು ಹೊಸಿ ನೀರು ಕಟ್ಟಿದ್ದೀವಿ, ಕೀರೆ ಚೆಲ್ಲಬೇಕು. ನೋಡಿ, ಇದು ಏನು ಕರ್ಬೇವಿನ ನೆಟ್ಟಿದ್ದೀನಿ, ಕರ್ಬೇವಿನ ಸಸಿ ನೆಟ್ಟಿದ್ದೀನಿ.
ಕರ್ಬೇವಿನ ಸೊಪ್ಪು.
ಮನೆಗೆ ಕರ್ಬೇವಿನ ಸಸಿ ಬೇಕು, ಕರ್ಬೇವಿನ ಸೊಪ್ಪು ಬೇಕು ಅಂತ. ನೀರೆಲ್ಲ ಖಾಲಿ ಮಾಡಿಬಿಟ್ಟು ಕ್ಲೀನ್ ಮಾಡಿಸ್ಬೇಕು. ಒಂದು ನಾಲ್ಕು ಕಾಳು ಹಾಕ್ಕೊಂಡು ಹಸ ಮಾಡ್ಬೇಕು ಎಲ್ಲನೂ. ನೀರೆಲ್ಲನೂ ಕ್ಲೀನ್ ಮಾಡಿಸ್ಬಿಟ್ಟು ಕುಡಿಕೆ ಗಿಡಿಕೆ ಆಯ್ತವೆ. ಇಲ್ಲೇ ಕುಡಿತಾ ಇದ್ದೋ, ಈಗ ಆಳುಗಳು ಬಂದರು ಇಲ್ಲೇ ಕೊಡಬೇಕು. ವ್ಯವಸಾಯ ಮಾಡೋರಿಗೆಲ್ಲ ಆಳು ನೀರು, ಈ ಬಾವಿ ನೀರೇ ಕುಡಿತೀವಿ ನಾವು, ಕುಡಿತಾರೆ, ನಾವು ಕುಡಿತೀವಿ ಇಲ್ಲೇ. ಚೆನ್ನಾಗವೆ ನೀರು, ಜಲದ ನೀರು. ನೀರು ಕಾಯಿ ಬಿಡ್ತವೆ, ಕಾಯಿ ಆಯ್ತವೆ ಮನೆಗೆ ಅಂತ ಗಿಡ ನೆಟ್ಟಿ ನೆಟ್ಟಿ ಈಗ ಎಲ್ಲ ಚಿಕ್ಕದನ್ನು ಬೇಕಾಗಿ ಬಿಡ್ತಾವೆ ಹೂವಾಗದೆ. ಈಗೆಲ್ಲ ಬೆಳಿಬೇಕು, ಇನ್ನೊಂದಷ್ಟು ನೆಡಬೇಕು. ನುಗ್ಗೆಕಾಯಿ ಮನೆಗೆ ಸೊಪ್ಪು ಕಾಯಿ ತಿನ್ನೋ ನಾವು ಬೆಳ್ಕೋಬೇಕು.
ಹ್ಞೂ.
ತೋಟಪುರಿ ಮಾವಿನ ಗಿಡ ನೆಟ್ಟಿವಿ, ಕಾಯಿ ಬಿಡ್ತವೆ. ಒಂದು ಸುಮಾರು ಒಂದು ದಪ್ಪ ದಪ್ಪ ಬಿಡ್ತವೆ ಚೀಪೆ ಹಣ್ಣು, ಒಳ್ಳೆ ಚೀಪೆ ಹಣ್ಣು.
ಹಣ್ಣಿಲ್ವೇ? ಹಣ್ಣಿಲ್ವೇ?
ಒಂದು ಇದು ಕಾಯಿ.
ಎಲ್ಲ ಇವಾಗ ಈಚೆ ಮನೇಲಿಲ್ಲ, ಖಾಲಿ ಹೋಗವೆ. ಕಿತ್ಕೊ ನಾಲ್ಕು ನಾಲ್ಕೈ ಕಿತ್ಕೊ, ಹಣ್ಣಾಗಿರೋ ಕಿತ್ಕೊ. ಸಾಕು, ಒಂದೆರಡು ನಾಲ್ಕು ಕಿತ್ಕೊ ಅಷ್ಟೇ ಸಾಕು, ಬೇಕಾದ್ರೆ ಕಿತ್ಕೊ. ಮಮ್ಮಿ, ಅವು ನಿಂಬೆ ಹಣ್ಣು ಉಳಿತವೆ ಇಲ್ಲಿ ಕೆಳಗಡೆ ಬಿದ್ದಿರ್ತಲ್ಲ, ಈ ಥರ ಆಗಿರ್ತಾರ ಉಳಿತವೆ.
ನಮ್ಮ ದೇವ್ರ ಮನೆಗೆ ಆಗುವಷ್ಟು ನಾವು ಹೂವು ಬೆಳ್ಕೊತೀವಿ, ಎಲ್ಲೂ ಹೋಗುದಿಲ್ಲ, ತಗೋದಿಲ್ಲ. ದಾಸವಾಳ, ಗಣಗ್ಲು, ಮಲ್ಲಿಗೆ ಗಿಡ ನೆಟ್ಟಿದ್ದೀನಿ ಬಂದ ಎಲ್ಲ ಇಲ್ಲೇ ನಮ್ಮ ದೇವ್ರ ಮನೆಗೆ ಆಗುವಷ್ಟು ನಾನೇ ಬೆಳ್ಕೊತಿದ್ದೀನಿ. ಹಾಲು ಕೊಡೋದಿಲ್ಲ, ಮನೆಗೆ ಹಾಲು ಬೆಳ್ಕೊತೀವಿ.
ಹಾಲೆಲ್ಲಿ ಬೆಳ್ದಿ ಮಮ್ಮಿ?
ಅಲ್ಲ, ಹಾಲು
ಗಾಬರಿ ಆಗ್ಬೇಡ, ಮಾಡು ಮಮ್ಮಿ.
ಹಾಲು
ಸ್ಕೂಲಲ್ಲಿ ಪಾಠ ಹೇಳ್ಕೊಡ್ತಾರಲ್ಲ ಹಂಗೆ ಹೇಳ್ತಿದ್ಯಲ್ಲ, ಹೇಳು.
ಹಾಕೆ. ಓ, ಇವತ್ತೇ ಮೊಟ್ಟ ಮೊದಲು ಏನೋ ಒಂದು ಅರ್ಥ ಆಗೋದಿಲ್ಲ ನಮಗೆ,
ಅದಕ್ಕೆ ಪಾಠ ಓದ್ದಂಗೆ ಓದ್ತಾ ಇದೀನಿ.
ಅದಕ್ಕೆ ಪಾಠ ಓದ್ದಂಗೆ ಓದ್ಬಿಡ್ತಾ ಇದೀನಿ. ಏನು ಬೇಜಾರು ಮಾಡ್ಕೊಬೇಡಿ, ನಾಳೆಯಿಂದ ಚೆನ್ನಾಗಿ ಹೇಳ್ತೀನಿ. ಇವತ್ತು ಬಂದೀವಿ ಇದಕ್ಕೆ ಶೂಟಿಂಗ್ ಕೊಡೋಕ್ಕೆ. ಏನೋ ಬ್ಯಾಡ ಅಂತ ಕೂತು ಮಾಡಿದೀಗ
ಆಫ್ ಮಾಡ್ಬಿಡು.
ಅಲ್ಗೆ ಹೋಗ್ಬೇಕಲ್ಲ, ಈಗ ಫೋನ್ ಮಾಡು, ಕಳ್ಕೊಬಿಟ್ರೆ ಇದು ಅಂತ.
ಏನಾಯ್ತು ಮಮ್ಮಿ ಇದು? ಏನಾಯ್ತು?
ಏನೋ ಪೈಪ್ ಹಾಕೊಂಡ್ರೆ ಹೋಗಿ ಮೋಟ್ರ್ ಆಫ್ ಮಾಡ್ಬಿಟ್ಟು ಗೊತ್ತು.
ಕಳ್ಕೊಂಡ್ರೆ ನಮ್ಮ ಇಲ್ಲಿ ಹೋದ್ರೆ ನೀರು.
ನೀರು ಉಳಿಸ್ಬೇಕು, ಜೋಳ ಚೆಲ್ಬೇಕು, ಜೋಳ ಚೆಲ್ಬೇಕು, ಚೆಲ್ಬೇಕು. ನಮ್ಮ ಬೀದಿ ಹಾಕಿದ್ರೆ ಅಂತಾನೆ ನೋಡಿ, ಇಷ್ಟೇ ಫೋನ್ ಇರಬೇಕು ಅನ್ನೋದು. ಓಹ್,
ಕ್ಯಾಮ್ರಾಮನ್.
ನಾಳೆ ನಾಳೆ ಹುಡುಗಿ ಕೇಳೋರು ಜಾವ ಅಂತ. ಅಷ್ಟೇ.
ಇದೆಲ್ಲ ನಿಂಗೆ ಹೆಂಗೆ ಗೊತ್ತು ಆಫ್ ಮಾಡ್ಕೆ?
ಅವ್ರು ಆಗುತ್ತೆ 8 ಗಂಟೆ 9 ಗಂಟೆಗೆ ನೀರು ಕಟ್ಟು ಕೊಟ್ಟಿದ್ದ ಹಾಕೋದು ಹೋಗ್ಬಿಟ್ಟಿರ್ತ ಸ್ಟಾರ್ಟ್ ಮಾಡೋದು ಎಲ್ಲ ಗೊತ್ತಾಗದೆ ಮಾಡ್ತೀವಿ. ಇದು ಪೀಜು ಪೀಜು ಆಯ್ತು ಕರ್ ಹೋಗಿಲ್ಲ ಆಮೇಲೆ ಇದರಲ್ಲಿ ಬಿಟ್ಬಿಡೋದು ನೀರು ಅದಕ್ಕೆ.
ಯಾಕೆ ಅಳಕ್ಬಿಟ್ಟಿದಾರೋ?
ಅದು ಅಲ್ಲಿ ಇದು ಸರಿಯಾಗಿ ಸೇರಿಸ್ಲಿವಂತದ.
ನೀರಿಲ್ಲ ಯಾಕೆ?
ಆನೆ ಪಾನೆ ಬರ್ತವೆ, ಆನೆ ಎಲ್ಲ ಮುರಿದು ಹೊಡಕಿತ್ತು. ಈಗ ಅದೇ ತಲೆ ಕೊಟ್ಟು ಅದು ಅದು ಹಾಕೊಂಡು ಅಲ್ಲಿಗೆ ಎಲ್ಲಿ ಕಟ್ಟಬೇಕಾಯ್ತು. ಇದು ರೆಡಿ ಮಾಡಿ ಅದಕ್ಕೆ ಹಾಕ್ತೀವಿ ಅಂದವ್ರು. ಅದೇನು ಮಾಡೋದು ನೋಡೋದು. ಅದೇ ತುಂಬ ಗಂಟೆ ಕಟ್ಟಿನಿ ಹಾಕ್ತೀನಿ. ಆನೆ ಬಂದರೆ ಯಾವುದೇ ಅದಕ್ಕೆ ಇದಕ್ಕೆ ಸೇರಿಸಿ ಕಟ್ಟಬೇಕು. ಇದೇನು ಕರೆಂಟು ಒಚ್ಚು.
ಮಾಡ್ತೀನಿ ಇರು. ಹಾಂ.
ಒಚ್ಚು ಒಚ್ಚು.
ಒಂಥರ ಕಬ್ಬಣದ ಕಬ್ಬಣದ ಥರ.
ಅದೇ ಒಚ್ಚು. ಯಾಕೆ ಹಾಳು ಮಾಡೋಣ?
ನೋಡು, ಎತ್ಕೊಬತ್ತೀನಿ ನಾನು.
ಅಲ್ಲದ ಎತ್ಕೊಬ ಇನ್ನೊಂದು ಸಣ್ಣದು.
ಎಲ್ಲ.
ಅದೇ ನೋಡಿ ನೋಡಿ ಹಾಕಿದೆ ಕಣೆ.
ಇಲ್ಲ. ಇದು ಎತ್ಕೋಬೇಕಂತೆ ನಾನು. ಅವರದ್ದು ಎತ್ಕೊಯ್ತವ್ರೆ, ನಾನು ಇದು ಎತ್ಕೋಬೇಕಂತೆ.
ಇಲ್ಲ.
ಮಾ, ಇದನ್ನೇ ನೀವು ಹಿಡ್ಕೊಳ್ಳಿ, ಅದನ್ನೇ ನಾನು ಹಿಡ್ಕೊತೀನಿ. ಹಾಂ.
ಇಲ್ಲಿ ಹಾಕಿ ಕಟ್ಕೋತೀನಿ. ಓ ಎತ್ಕೊಬತ್ತೀನಿ ಅಲ್ಲಿ. ಹೂವು ಎತ್ಕೊಬ್ರು ಹಾಕಾರ.
ಮಮ್ಮಿ, ಇದು ಬಿಸಿಲು ಆ ಕಡೆ ಕಟ್ಟಾಕ್ಬೇಕಾಯ್ತು ಮಮ್ಮಿ.
ಏನು ಬರ್ತದೆ ನಳ್ಳು ಕಂಡು ಅಮ್ಮ. ತೊಪ್ಪೆ ತಳ್ಳೋದಿಲ್ಲ, ಎಲ್ಲ ನಾನೇ ಮಾಡಬೇಕು. ಒಬ್ರು ತೊಪ್ಪೆ ಕೈ ಹಾಕೋದಿಲ್ಲ, ಕಸಿ ಕೈ ಹಾಕೋದಿಲ್ಲ, ಬಿದ್ದಿರೋ ಮೇವು ಹಾಕೋದಿಲ್ಲ, ಎಲ್ಲ ನಾನೇ ಮಾಡಬೇಕು.
ಎಷ್ಟು ದಿನ ಆಯ್ತು ಹಸಿಗೆ ಮೈ ತೊಳ್ದು ಮಮ್ಮಿ ಇವಾಗ? ಎಷ್ಟು ದಿನ ಆಯ್ತು ಹಸಿಗೆ ಮೈ ತೊಳ್ದು ಇವಾಗ?
ಈ ವರ್ಷ ಆ ವರ್ಷ ಇದ್ದಾಗ, ಈ ವರ್ಷ ಇದ್ದಾಗ ಎಲ್ಲ ತೊಳೆದಿಲ್ಲ. ದೇವ್ರ ತುಳಸಿ, ವಿಷ್ಣು ತುಳಸಿ ಬೆಳ್ಕೊಂಡು ನೆಟ್ಟಿವಿ. ಮೆಣಸು ಒಪ್ತಾದೆ, ಇನ್ನೂ ಕಾಯಿ ಬಿಡಲಿಲ್ಲ. ಮಾವಿನ ಹಣ್ಣು, ಹಸ್ನಣ್ಣು ಬೆಳೆದೀವಿ. ಹಸ್ನ ಮರ ಅದೇ, ನಮ್ಮ ಮಕ್ಳುಗಳು ತಿನ್ನಲಿ ಅಂತ ಹಸು ಮರ ಹಾಕಿದ್ದೀವಿ. ಆನೆ ಏನು ಮಾಡುತ್ತೋ ಗೊತ್ತಿಲ್ಲ, ಬಂದರೆ ಏನು ಬಿಡೋದಿಲ್ಲ ಯಾವಾಗಲೂ. ಈ ಸಾರಿ ಏನು ಉಳ್ಸವೆ ಹಸ್ತಿನ ಮರನ, ಕಾಯಿ ಮರ ಎಲ್ಲನೂ. ಆನೆ ಬಂದರೆ ಏನು ಉಳಿಸೋದಿಲ್ಲ.
ಮಮ್ಮಿ, ಅದು ಹಣ್ಣಾಗಿದೆ ಏನೋ ಗಮ್ಮಂತ.
ಎಷ್ಟು ಹಣ್ಣಾಗಿರ್ಬೇಕದು.
ಔಷಧಿ ಹಾಕ್ಬೇಕಾಯ್ತು. ಎಲ್ಲಿದದು?
ಇಲ್ಲ ಕೆಂಚಕಾಯಿ ಕಾಯಿ ಬರ್ಬೇಕು.
ಹಾಂ.
ಸೌದೆ ಕಟ್ಟಬೇಕು ಇಲ್ಲ ಮನೆ ಇದು ಚಳಿಗಾಲ ಈಗ ಮನೆ ಇಟ್ಕೊಂಡ್ಬಂದು ಮನೆ ಸೌದೆ ಹಾಕಬೇಕು, ನೀರು ಕಾಯಿಸಿ ಸರಿ.
ಹಾಂ.
ಇದು ನಮ್ಮ ಅಪ್ಪನ ಮನೇಲಿ ಕಾಯಿ ಬಿದ್ದಿಲ್ಲ.
ಹಳಸಣ್ಣು ಸಖತ್ತಾಗ ಮಮ್ಮಿ ಇವು. ನಾನೇ ಕೊಟ್ಟಿದ್ದು.
ನಮ್ಮ ಅಪ್ಪನ ಮನೆಗೆ.
ನಿಮ್ಮ ಅಪ್ಪನ ಮನೇದಾ? ಅದೇ ನಾನು ಗಿಡಕ್ಕೂ ಕೊಟ್ಟಿದ್ದು.
ಏನು ಮಾಡುತ್ತೆ ಮಸ್ಕೊಳಗೆ ತಿನ್ನೋದೆಲ್ಲ ಬೆಳೆದಿದ್ದೀವಿ. ನೀರು ಕಟ್ಟಬೇಕು, ನೀರು ಕಟ್ಟಬೇಕು, ಔಷಧಿ ಹೊಡಿಬೇಕು. ಸುಮಾರಾಗಿ ಅವೇ ಕಾಯಿ. ಹೂವು ಚೆನ್ನಾಗಿ ಅದೇ, ಹೂವು ಚೆನ್ನಾಗವೆ. ಈಗ ನೀರು ಮೇನ್ ನೀರು ಕಟ್ಟಬೇಕು ಈಗ. ಏನು ಹೂವು ಚೆನ್ನಾಗವೆ. ಬಿತ್ತಾಗ ಚಿನ್ನ ಕಾಯ್ತವೆ ಅಂತ ಅರೆ ಮೇಲೆ ದೊಡ್ಡದೊಂದು ನಿಂಬೆ. ನೋಡಿ, ತೋಟವು ಹೂವು ಕಿತ್ಕೊಂಡೆ. ಶುಕ್ರವಾರ ಇವತ್ತು.
ಶುಕ್ರವಾರನಾ? ಕರೆಂಟ್ ಬಂತು.
ದೇವ್ರ ಮನೆಗೆ ಹೂವು ಕಟ್ಕೋತಾ ಇದ್ದೀನಿ.
ತೋರಿಸು, ಎಷ್ಟು ಕಟ್ಟಿದ್ಯಾ? ದಾರ ಇರಲಿಲ್ಲ, ಅದಕ್ಕೆ ಇದ್ರ ಚೀಲದ್ದೇ ಕಿತ್ಕೊಬಿಟ್ಟಿದ್ಯಾ?
ಕರ್ಬೇವು ಸೊಪ್ಪು.
ತೋರಿಸು ಮಮ್ಮಿ. ಸಾಕು ಬಿಡು, ಅಷ್ಟೆ ಕಿತ್ತೋಯ್ತು. ಕಡ್ಡಿ ಕಟ್ ಮಾಡಿ, ಕಡ್ಡಿ ಕಟ್ ಮಾಡಿ ಗಿಡ ನೆಡ್ತಾ ಇದೆಯಾ?
ಇನ್ನು
ಹಾಂ.
ಹೊಡೆದೈತಿದು. ಅದನ್ನ ಕಡ್ಡಿ ಕಟ್ ಮಾಡಿ ನೆಟ್ಟಿದ್ದು, ನೆಟ್ಟಿ ಹೂವಿನ ಗಿಡ ಎಳ್ಸಿರೋದು.
ಗಿಡ ತಗೊಳಲ್ಲ?
ಹ್ಞೂ ಹ್ಞೂ ತಗೊಳ್ಳೋದಿಲ್ಲ. ಅದು ಬಾಕಿ ತೊಪ್ಪೆ ಹಾಕಿದ್ರೆ ಶೀತ ಇದು ವಾರಂತೂ ಬೇಗ ಬೇಗ ಚಿಗುರ್ತವೆ. ಬಿಸಿಲು ಅವಕ್ಕೆ, ಅದಕ್ಕೆ ತೊಪ್ಪೆ ಹಾಕೋದು.